Allergic rhinitis ಅಂದ್ರೆ ಮೂಗಿನ ರೆಸ್ಪಾನ್ಸ್ ಅದು. ಅಂದ್ರೆ ಯಾವುದೇ ತರದ ಎಕ್ಸ್ಟರ್ನಲ್ ಎಕ್ಸ್ಟರ್ನಲ್ ಅಲರ್ಜನ್ ಅಂತ ಹೇಳ್ತೇವೆ. ಅಲರ್ಜನ್ ಅಂದ್ರೆ ಡಸ್ಟ್ ಆಗ್ಬೋದು, ಯಾವುದೇ ತರದ್ದು ಪ್ಲಾಂಟ್ ಪೋಲನ್ ಆಗ್ಬೋದು, ಗ್ರಾಸ್ ಪೋಲನ್ ಆಗ್ಬೋದು, ಫಂಗಸ್ ಆಗ್ಬೋದು, ಕ್ಯಾಟ್ ಹೇರ್, ಡಾಗ್ ಹೇರ್, ಈ ತರ ಎಕ್ಸ್ಟರ್ನಲ್ ಅಲರ್ಜನ್ಸ್ ಅನ್ನೋದು ನಮ್ಮ ಮೂಗಿನ ಮುಖಾಂತರ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ಗೆ ಎಂಟ್ರಿ ಆದಾಗ ನಮ್ಮ ಬಾಡಿ ಅದನ್ನ ಅಲರ್ಜನ್ ಅಂತ ಐಡೆಂಟಿಫೈ ಮಾಡಿ ಕೆಲವು ಕೆಲವು ಜನರಲ್ಲಿ ಅದು ತುಂಬಾ ಜಾಸ್ತಿ ರೆಸ್ಪಾನ್ಸ್ ನ ತೋರ್ಸುತ್ತೆ. ಜಾಸ್ತಿ ರೆಸ್ಪಾನ್ಸ್ ಅಂದ್ರೆ ತುಂಬಾ ಸೀನ್ ಬರೋದು, ತುಂಬಾ ಮೂಗಲ್ಲಿ ನೀರ್ ಬರೋದು, ಆ ತುಂಬಾ ಮೂಗಲ್ಲಿ ಕಡ್ತ ಆಗೋದು, ತಲೆ ನೋವು ಬರೋದು, ಮೂಗ್ ಬ್ಲಾಕ್ ಆಗೋದು. ಸೊ ಬಾಡಿಯ response external factor of external ಅಲರ್ಜನ್ಗೆ ಅದ್ ಏನ್ ರೆಸ್ಪಾನ್ಸ್ ತೋರ್ಸುತ್ತೋ ಬೈ ಮೂಗಿನ ಮುಖಾಂತರ, ಅದಕ್ಕೆ ನಾವು ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೇವೆ. ಅಲರ್ಜಿಕ್ ರೈನೈಟಿಸ್ ತುಂಬಾ ಕಾಮನ್ ಇದೆ. ನಮ್ಮ ಅಟ್ಲೀಸ್ಟ್ ಬೆಂಗಳೂರಲ್ಲಿ almost sixty to seventy percent ಜನಕ್ಕೆ ಅಲರ್ಜಿಕ್ ರೈನೈಟಿಸ್ ಅನ್ನೋ ತೊಂದ್ರೆನ ನಾವು ಕಾಣಿಸ್ಕೊಳ್ ಅಂದ್ರೆ ತುಂಬಾ ನೋಡ್ತೇವೆ. ಅಲರ್ಜಿಕ್ ರೈನೈಟಿಸ್ ಅನ್ನೋದು ಯಾವ ತರ ಅಂದ್ರೆ, ಇವಾಗ ಎಷ್ಟು ನಾವು ಫ್ರೀಕ್ವೆಂಟ್ ಆಗಿ ಡಯಾಬಿಟಿಸ್, ಹೈಪರ್ ಟೆನ್ಷನ್ ಅಂತ ಆ ಕೇಳ್ಪಡ್ತೇವೋ ಅಷ್ಟೇ ಅಲರ್ಜಿಕ್ ರೈನೈಟಿಸ್ ಕೂಡ ನಾವು ತುಂಬಾ ನೋಡ್ತೇವೆ. ಕಾಸಸ್ ಆಫ್ ಅಲರ್ಜಿಕ್ ರೈನೈಟಿಸ್ ನಾ ಹೇಳ್ದಂಗೆ ಸಾಮಾನ್ಯವಾಗಿ ಎಷ್ಟೊಂದು ಕಾಸ್ ಇದೆ. ಮೋಸ್ಟ್ ಕಾಮನ್ ಕಾಸಸ್ ಒಂದು ಡಸ್ಟ್, ಇನ್ನೊಂದು ಪೋಲನ್ಸ್. ಇವಾಗ ಬೆಂಗಳೂರಲ್ಲಿ ಗಿಡ ಮರಗಳು ಜಾಸ್ತಿ ಇರೋದ್ರಿಂದ ಪೋಲನ್ ಅನ್ನೋದು ಆ ಗಿಡ ಮರಗಳಿಂದ ಆ ಒಂದು ಉತ್ಪತ್ತಿ ಆಗೋ ಒಂದು ಆ ಒಂದು ಚಿಕ್ಕ ಗ್ರಂಥಿ ತರ. ಸೊ ಆ ಪೋಲನ್ ಅನ್ನೋದು ಗಾಳಿಯಲ್ಲಿ ಆ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಕಿಲೋಮೀಟರ್ ಗಟ್ಲೆ ಸ್ಪೀಡ್ ಅಲ್ಲಿ ಟ್ರಾವೆಲ್ ಮಾ ಅಂದ್ರೆ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಹೋಗುತ್ತೆ. ತುಂಬಾ ಲೈಟ್ ವೇಟ್ ಇರೋ ಕಾರಣ ತುಂಬಾ ಡಿಸ್ಟೆನ್ಸ್ ಕೂಡ ಅದು ಕವರ್ ಮಾಡುತ್ತೆ. ಸೊ ಆ ಪೋಲನ್ ಗ್ರೇನ್ಸ್ ಅಂತ ಏನ್ ಹೇಳ್ತೇವೆ, ಎಸ್ಪೆಷಲಿ ನಮ್ಮ ಈ ಡಿಸ್ ನವೆಂಬರ್ ಇಂದ ಫೆಬ್ರವರಿ ಆ ತಿಂಗಳು ಈ ತಿಂಗಳುಗಳಲ್ಲಿ ಆ ಪೋಲಿನೇಷನ್ ಅನ್ನೋದು ಜಾಸ್ತಿ ಆಗುತ್ತೆ. ಅಂದ್ರೆ ಸಾಮಾನ್ಯವಾಗಿ ಒಂದು ಗಿಡ ಮತ್ತೆ ಇನ್ನೊಂದು ಗಿಡ ಆಗ್ಬೇಕು ಅಂದ್ರೆ ಸೊ ಈ ಇನ್ಸೆಕ್ಟ್ಸ್ ಮುಖಾಂತರ ಪೋಲಿನೇಷನ್ ಅಂತ ಹೇಳ್ತೇವೆ. ಸೊ ಒಂದ್ ಕಡೆಯಿಂದ ಆ ಪೋಲನ್ ಇನ್ನೊಂದ್ ಕಡೆಗೆ ಹೋದಾಗ್ಲೇ ಇನ್ನೊಂದು ಗಿಡಕ್ಕೆ ಇನ್ನೊಂದ್ ಗಿಡ ಬೆಳೆಯೋ ಚಾನ್ಸಸ್ ಆಗ್ಬೋದು. ಸೊ ಆ ಪೋಲನ್ ಗ್ರೇನ್ಸ್ ಮುಖಾಂತರ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. So dust, pollen, fungus. Fungus ಕೂಡ ಎಲ್ಲಿ ತ್ಯಾವದ ಅಂಶ ಜಾಸ್ತಿ ಇರುತ್ತೆ, ಮಾಯಿಶ್ಚರ್ ಅಂತ ಹೇಳ್ ಏನ್ ಹೇಳ್ತೀವೋ, ಸೊ ತ್ಯಾವ ಅಂಶ ಇರೋ ಜಾಗಗಳಲ್ಲಿ ಎಲ್ಲಿ ಡ್ರೈ ಇರಲ್ಲ. ಇವಾಗ ಸಾಮಾನ್ಯವಾಗಿ ನದಿ ದಂಡೆ ಕಡೆಗೆ, ಅದೇ ತರ ಕೆರೆಗಳ ಕಡೆಗೆ ಎಲ್ಲಿ ವಾಟರ್ ಬಾಡೀಸ್ ಇರುತ್ತೋ, ಅಥವಾ ಇವನ್ ನಮ್ಮ ಅಷ್ಟು ಅಷ್ಟೇನಿಲ್ಲ ಮನೆಯಲ್ಲೇ ಎಷ್ಟ್ ಎಲ್ಲಿ ಸ್ವಲ್ಪ ಒದ್ದೆ ಒದ್ದೆ ಇರೋ ಚಾನ್ಸ್ ಇರುತ್ತೋ ಅಲ್ಲೆಲ್ಲ ಫಂಗಸ್ ಇರೋ ಇರೋ ಚಾನ್ಸಸ್ ಇರುತ್ತೆ. ಇವಾಗ ಬಾತ್ರೂಮ್ಗಳಲ್ಲಾಗ್ಲಿ, ಆ ಸಿಂಕ್ಗಳಲ್ಲ ಸಿಂಕ್ಗಳ ಅಕ್ಕಪಕ್ಕದಲ್ಲಾಗ್ಲಿ. ಸೊ ಆದಷ್ಟು ಡ್ರೈ ಇಟ್ಟಷ್ಟು ಫಂಗಸ್ ಇಂದ ಇನ್ಫ ಈ ಅಲರ್ಜಿ ಆಗೋ ಚಾನ್ಸಸ್ ಕಮ್ಮಿ. ಅದೇ ತರ ಇವನ್ ಸಾಕು ಪ್ರಾಣಿಗಳಿರೋ ಮನೆ, ಯಾರ್ಯಾರ ಮನೇಲಿ ಸಾಕು ಪ್ರಾಣಿ ಇರುತ್ತೆ, ಸಾಕು ಪ್ರಾಣಿ ಜೊತೆ ಯಾರು ಜಾಸ್ತಿ ತಮ್ಮ ಕಾಲವನ್ನು ಸ್ಪೆಂಡ್ ಮಾಡ್ತಾರೋ, ಸೊ ಅದರ ಇವಾಗ ಆ ಬೆಕ್ಕಿನ ಕೂದ್ಲಾಗ್ಲಿ ನಾಯಿ ಕೂದ್ಲಾಗ್ಲಿ ಅದು ಕೂಡ ಅಲರ್ಜಿನ ಆ ಟ್ರಿಗರ್ ಮಾಡಬಹುದು. ಅದೇ ತರ ಆ ಬೇರೆ ತರ ಅಲರ್ಜೆನ್ಸ್ ಅಂದ್ರೆ ಇವನ್ ಕೆಲವು ಫುಡ್ ಅಲರ್ಜೆನ್ಸ್ ಅಂತ ಹೇಳ್ತೇವೆ. ಕೆಲವರಿಗೆ ಫುಡ್ ಅಲರ್ಜಿ ಕೂಡ ಆಗುತ್ತೆ. ಕೆಲವೊಂದು ಸಿಟ್ರಸ್ ಫ್ರೂಟ್ಸ್ ತಿಂದಾಗ, ಕೆಲವ್ರಿಗೆ ಬನಾನಾ ಬಾಳೆಹಣ್ಣು ತಿಂದಾಗ, ಕೆಲವ್ರಿಗೆ ಕಿತ್ಲೆ ಹಣ್ಣು ತಿಂದಾಗ, ಕೆಲವ್ರಿಗೆ ಫಿಶ್ ತಿಂದಾಗ. ಸೊ ಇದೆಲ್ಲ ಯಾವ ಅಂಶದಿಂದ ನಮ್ಗೆ ಈ ಸೀನ್ ಬರೋದು, ಮೂಗಲ್ ನೀರ್ ಬರೋದು, ತಲೆ ಭಾರ ಆಗೋದು, ಕಟ್ಕೊಳ್ಳೋದೆಲ್ಲ ಆಗುತ್ತೆ. ಅದನ್ನೆಲ್ಲ ನಾವು ಪೊಟೆನ್ಶಿಯಲ್ ಅಲರ್ಜೆನ್ಸ್ ಅಂತ ಕರಿತೇವೆ. ಸೊ ಅದೇ ನಮ್ಮ ಕಾಸೇಟಿವ್ ಫ್ಯಾಕ್ಟರ್ಸ್. ಸಿಂಪ್ಟಮ್ಸ್ ತುಂಬಾ ಕಾಮನ್ಲಿ ನಾವು ನೋಡೋ ಸಿಂಪ್ಟಮ್ಸ್ ಅಂದ್ರೆ, ಒಂದು ಪೇಷಂಟ್ ಕಾಮನ್ ಆಗಿ ಹೇಳೋದು ಮೂಗಲ್ಲಿ ನೀರ್ ಬರೋದು, ಅಂದ್ರೆ ನೀರ್ ತರ ಸೋರುತ್ತೆ. ಕೆಲವ್ರಿಗೆ ಗಟ್ಟಿ ಕಫ ತರ ಬರುತ್ತೆ ಮೂಗಲ್ಲಿ. ಕೆಲವ್ರಿಗೆ ತುಂಬಾ ವಿಪರೀತ ಸೀನ್ ಬರೋದು, ಬೆಳಗ್ಗೆ ಎದ್ದ ತಕ್ಷಣ, ಎದ್ದ ಮೇಲೆ ಒಂದ್ ಸ್ವಲ್ಪ ಹೊತ್ತಿಗೆಲ್ಲ ಒಂದ್ ಹತ್ತರಿಂದ ಹದಿನೈದು ಕಂಟಿನ್ಯೂಸ್ ಆಗಿ sneezing ಬರೋದು, ಅಂದ್ರೆ ಮೂಗಲ್ಲಿ ಸೀನ್ ಬರೋದು. ಜೊತೆಗೆ ಮೂಗಲ್ಲಿ ಕಡ್ತ, ಕಣ್ಣಲ್ಲಿ ಕಡ್ತ, ಕಣ್ಣು ಉರಿ ಬರೋದು, ಕಣ್ ಕೆಂಪಾಗೋದು, ಮೂಗ್ ವರ್ಸಿ ವರ್ಸಿ ಮೂಗು ಕೆಂಪಾಗೋದು. ಕೆಲವ್ರಿಗೆ ಕೆಮ್ಮು ಬರುತ್ತೆ. ಸೊ ಕೆಲವೊಮ್ಮೆ ಏನಾಗುತ್ತೆ, ಅಲರ್ಜಿಕ್ ರೈನೈಟಿಸ್ ಅನ್ನೋದೇ ನಾವು ಇನಿಷಿಯಲಿ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಅದಕ್ಕೆ ನಾವು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಆ ಅಲರ್ಜನ್ ಅನ್ನೋದು ಮೂಗಿನ ಮುಖಾಂತರ ಇನ್ನು ಒಳಗೆ ಹೋಗಿ ನಮ್ಮ ಶ್ವಾಸಕೋಶಕ್ಕೂ ಹೋಗಕ್ಕೆ ಸಾಧ್ಯತೆ ಇದೆ. ಶ್ವಾಸಕೋಶಕ್ಕೆ ಹೋದಾಗ ಕೆಲವೊಮ್ಮೆ ಕೆಲವು ಪೇಷಂಟ್ಸ್ಗೆ ವೀಸಿಂಗ್ ಬರುತ್ತೆ. ಅದೇ ಅಲರ್ಜಿಕ್ ರೈನೈಟು ಅಲರ್ಜಿಕ್ ರೈನೈಟಿಸ್ ಅನ್ನೋದು ನಾವು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಡದೇ ಇದ್ರೆ ಮುಂದೆ ಹೋಗಿ ಅದು ಆಸ್ತಮಾ ಕೂಡ ಆಗಬಹುದು. ಸೊ ಇದೇ ಸಾಮಾನ್ಯವಾಗಿ ನಾವು ನೋಡೋ ಲಕ್ಷಣಗಳು. ನಾ ಹೇಳ್ದಂಗೆ ಮೂಗಿನ ಲಕ್ಷಣಗಳು ಅಂದ್ರೆ ಸೀನ್ ಬರೋದು, ಮೂಗಲ್ಲಿ ನೀರ್ ಬರೋದು, ಮೂಗ್ ಕಡ್ತ ಆಗೋದು, ಮೂಗ್ ಅಥವಾ ಮೂಗ್ ಬ್ಲಾಕ್ ಆಗೋದು, ತಲೆ ಭಾರ ಆಗೋದು, ಕೆಲವೊಮ್ಮೆ ಆ ಕಣ್ ಕಡ್ತ ಆಗೋದು, ಕಣ್ಣಿನ ಸುತ್ತ ಕಪ್ಪಗಾಗಿ ಕಾಣಿಸುತ್ತೆ ಕೆಲವರಲ್ಲಿ, ಆ ಮೂಗದ ಮೂಗಿನ ಅಕ್ಕಪಕ್ಕ ಸ್ವಲ್ಪ ಊತ ಬರೋದು, ಇದೆಲ್ಲ ಅಲರ್ಜಿ ಲಕ್ಷಣಗಳು. ಡಯಾಗ್ನೋಸ್ ಮಾಡೋದು ನಾನು ಹೇಳ್ದಂಗೆ ಕ್ಲಿನಿಕಲಿ. ಕ್ಲಿನಿಕಲಿ ಅಂದ್ರೆ ನಾವು ನೋಡ್ ಡಾಕ್ಟರ್ ನೋಡಿದಾದ್ಮೇಲೆ ಪೇಷಂಟ್ ಒಂದು ಡಯಾಗ್ನೋಸಿಸ್ ಥರೋ ಹಿಸ್ಟ್ರಿ ತಗೋಬೇಕು. ಅಂದ್ರೆ ಯಾವಾಗ್ಲಿಂದ ಶುರು ಆಯ್ತು, ಏನ್ ಶುರು ಆಯ್ತು, ನಮ್ದ ಆ ಹಿಸ್ಟ್ರಿಯಲ್ಲಿ ಅರ್ಧ ಡಯಾಗ್ನೋಸಿಸ್ ಗೊತ್ತಾಗುತ್ತೆ. ಇನ್ನೊಂದು, ನಾವು ಮೂಗಲ್ಲಿ ಚೆಕ್ ಮಾಡಿದಾಗ, ನಮ್ಮ ಇನ್ಸ್ಟ್ರೂಮೆಂಟ್ಸ್ ಅನ್ನು ಹಾಕಿ ನಮ್ಮ ಹೆಡ್ಲೈಟ್ ಅಲ್ಲಿ ನೋಡಿದಾಗ ಕೆಲವೊಮ್ಮೆ ಪೇಲ್ ಮ್ಯೂಕೋಸಾ ಅಂತ ಹೇಳ್ತೀವಿ. ಅಂದ್ರೆ ಮೂಗಿನ ಒಳಗಿರೋ ಚರ್ಮ ತುಂಬಾ ಒಂಥರ ಪೇಲ್ ಆಗಿ ಇರುತ್ತೆ. ಅಂದ್ರೆ ಸಾಮಾನ್ಯವಾಗಿ ಅದು ಒಂದು ಪಿಂಕಿಶ್ ಕಲರ್ ಇರುತ್ತೆ, ಅದು ಇನ್ನೂ ಪೇಲ್ ಕಾಣಿಸುತ್ತೆ ಅಲರ್ಜಿ ಇರೋರಲ್ಲಿ. ಮತ್ತೆ ಕೆಳಗೆ ಮೂಗಿನ ಮೂಗಿನ ಒಳಗೆ ಕೆಳಗಿನ ಭಾಗದಲ್ಲಿ ಟರ್ಬಿನೇಟ್ ಅನ್ನೋದು ಎಲ್ಲಾರ್ಗು ಇರುತ್ತೆ. ಆ ಟರ್ಬಿನೇಟ್ ಅನ್ನೋದು ಕೆಲವೊಮ್ಮೆ ಎನ್ಲಾರ್ಜ್ ಆಗುತ್ತೆ, ಅದನ್ನ ಇನ್ಫೀರಿಯರ್ ಟರ್ಬಿನೇಟ್ ಹೈಪರ್ಟ್ರೋಫಿ ಅಂತ ಹೇಳ್ತೀವಿ. ಅದು ಕೂಡ ಒಂದು ಅಲರ್ಜಿ ಲಕ್ಷಣಗಳೇ. ಸೊ ಹಾಗೆ ನಾವು ಡಯಾಗ್ನೋಸಿಸ್ಗೆ ಕೆಲವು ಬ್ಲಡ್ ಟೆಸ್ಟ್ ಕೂಡ ಮಾಡಿಸ್ತೇವೆ. ಕಾಮನ್ ಆಗಿ ಮಾಡೋ blood test complete blood counts ಅಂತ ಮಾಡ್ತೀವಿ. ಕಂಪ್ಲೀಟ್ ಬ್ಲಡ್ ಕೌಂಟ್ ಅಲ್ಲಿ ನಾವು ಮೇನ್ಲಿ ಟೋಟಲ್ ಕೌಂಟ್ಸ್ ಅಂದ್ರೆ ಟೋಟಲ್ ಲ್ಯೂಕೋಸೈಟ್ ಕೌಂಟ್ ಅನ್ನೋದು ಚೆಕ್ ಮಾಡ್ತೇವೆ. ಇಯೋಸಿನೋಫಿಲ್ ಕೌಂಟ್ ಅನ್ನ ಚೆಕ್ ಮಾಡ್ತೇವೆ. ಸೊ ಇಯೋಸಿನೋಫಿಲ್ ಅಲರ್ಜಿದು one of the main mediator. ಅಂದ್ರೆ ಅಲರ್ಜಿ ಆದಾಗ ನಮ್ ಬಾಡಿಯಲ್ಲಿ ಕೆಲವು ಪೆಥಾಲಜಿಕಲ್ ಚೇಂಜಸ್ ಆಗುತ್ತೆ, ಅದರಲ್ಲಿ ಇಯೋಸಿನೋಫಿಲ್ ಅನ್ನೋದು ಜಾಸ್ತಿ ಉದ್ಭವ ಆಗುತ್ತೆ. ಅದಕ್ಕೆ ಇಯೋಸಿನೋಫಿಲ್ ಕೌಂಟ್ ಜಾಸ್ತಿ ಆಗಿದೆಯಾ ನೋಡ್ತೇವೆ. ಇನ್ನೊಂದು ಬ್ಲಡ್ ಟೆಸ್ಟ್ ಅಲ್ಲಿ absolute eosinophil count A E C, so ಅದು ಕೂಡ ಅಲರ್ಜಿ ಇರೋ ಪೇಷಂಟ್ಸ್ ಅಲ್ಲಿ ಜಾಸ್ತಿ ಇರುತ್ತೆ. ಇನ್ನೊಂದು ಟೆಸ್ಟ್ ಏನ್ ಸಾಮಾನ್ಯವಾಗಿ ಮಾಡ್ತೀವಿ ಅಂದ್ರೆ total I G E. I G E ಅನ್ನೋದು ಒಂದು ಆಂಟಿಬಾಡಿ ಚೆಕ್ ಮಾಡೋ ಒಂದು ಮಾಧ್ಯಮ. ಸೊ ಅದರಲ್ಲಿ ಟೋಟಲ್ I G E ಮಾಡಿದಾಗ ನಮ್ಮ ಬಾಡಿ ಆ ಅಲರ್ಜನ್ಗೆ ನಾವು ಫೈಟ್ ಮಾಡೋದಕ್ಕೋಸ್ಕರ ಏನ್ ಆಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡುತ್ತೋ ಅದನ್ನ ಟೋಟಲ್ I G E ಅನ್ನೋ ಮುಖಾಂತರ ನಾವು ಟೆಸ್ಟ್ ಮಾಡ್ತೇವೆ. ಇನ್ನು ಬೇರೆ ತರ ಟೆಸ್ಟ್ ಅಂದ್ರೆ ನಾವು ಮೂಗಲ್ಲಿ ಒಂದು ಸ್ಮಿಯರ್ ಅಂತ ಮಾಡ್ತೇವೆ, ನೇಸಲ್ ಸ್ಮಿಯರ್ ಫಾರ್ ಸ್ಯಾಂಪ್ಲಿಂಗ್. ಆ ನೇಸಲ್ ಸ್ಮಿಯರ್ ಅಲ್ಲಿ ಎಷ್ಟು ಇಯೋಸಿನೋಫಿಲ್ಸ್ ಇದೆ ಅಂತ ಅದನ್ನ ನಾವು ಪೆಥಾಲಜಿ ಡಿಪಾರ್ಟ್ಮೆಂಟ್ ಕೊಟ್ರೆ ಅವರು ಟೆಸ್ಟಿಂಗ್ ಮಾಡಿ ನಮ್ಗೆ ಹೇಳ್ತಾರೆ. ಸೊ ಅದು ಇನ್ನೊಂದು ಟೈಪ್ ಆಫ್ ಟೆಸ್ಟ್. ಮತ್ತೆ ಕೆಲವು ಟೆಸ್ಟ್, ಇವಾಗ ಕೆಲವ್ರಿಗೆ ಸ್ಪೆಸಿಫಿಕ್ ಅಲರ್ಜಿ ಇರುತ್ತೆ, ಅಂದ್ರೆ ಕೆಲವ್ರಿಗೆ ಬರೀ ಡಸ್ಟ್ ಇರುತ್ತೆ, ಕೆಲವ್ರಿಗೆ ಬರೀ ಪೋಲನ್ಸ್ ಇರುತ್ತೆ, ಕೆಲವ್ರಿಗೆ ಫಂಗಸ್ ಇರುತ್ತೆ, ಕೆಲವ್ರಿಗೆ ಇವನ್ ಕ್ಯಾಟ್ ಅಥವಾ ಅನಿಮಲ್ ಹೇರ್ಗೆ, ಕಾಕ್ರೋಚ್ಗೆ, ಫುಡ್ಗೆ ಇರ್ಬೋದು. ಸೊ ಅದನ್ನ ನಾವು ಡಯಾಗ್ನೋಸ್ ಮಾಡೋದಕ್ಕೆ ಒಂದು ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ ಮಾಡ್ತೇವೆ. ಸೊ ಸ್ಕಿನ್ ಪ್ರಿಕ್ ಟೆಸ್ಟ್ ಅನ್ನೋದು ಇದು ಎಲ್ಲಾರು ಮಾಡಲ್ಲ, ಸಾಮಾನ್ಯವಾಗಿ ಅಲರ್ಜಿಸ್ಟ್ ಮಾತ್ರ ಮಾಡ್ತಾರೆ, ಅಲರ್ಜಿ ಸ್ಪೆಷಲಿಸ್ಟ್ ಮಾಡ್ತಾರೆ. ನಾನು ಕೂಡ ಒಂದು ಅಲರ್ಜಿ ಸ್ಪೆಷಲಿಸ್ಟ್, ಸೊ ನಾ ಸಾಮಾನ್ಯವಾಗಿ ಈ ಟೆಸ್ಟ್ ನ ಮಾಡ್ತೇನೆ. ಸೊ ಅಲರ್ಜಿ ಟೆಸ್ಟ್ ಮಾಡುವಾಗ ಏನ್ ಹೇಳ್ತೇವೆ ಅಂದ್ರೆ ಈ ಸ್ಕಿನ್ ಪ್ರಿಕ್ ಟೆಸ್ಟ್ಗೆ ಫಸ್ಟ್ ಪೇಷಂಟ್ಗೆ ಕೆಲವು ಇನ್ಸ್ಟ್ರಕ್ಷನ್ಸ್ ನ ಕೊಡ್ತೇವೆ. ಅಂದ್ರೆ ಪೇಷಂಟ್ ಹೇಳ್ತೇವೆ, ಅಲರ್ಜಿ ಟೆಸ್ಟ್ ಮಾಡಕ್ಕೂ ಒಂದ್ ನಾಲ್ಕರಿಂದ ಐದ್ ದಿನ ಮುಂಚೆ ಯಾವ್ದೇ ತರದ್ದು ನೆಗಡಿ ಕೆಮ್ಮು ಮಾತ್ರೆಗಳು ತಗೋಬಾರ್ದು. ನೇಸಲ್ ಸ್ಪ್ರೇ ಏನಾದ್ರು ತಗೋತಾ ಇದ್ರೆ, ಮೂಗಿ ಹಾಕೊಳ್ಳೋ ಸ್ಪ್ರೇ ಏನಾದ್ರು ಪೇಷಂಟ್ ತಗೋತಾ ಇದ್ರೆ ಅದನ್ನ ಕಂಟಿನ್ಯೂ ಮಾಡ್ಬೋದು. ಬಟ್ ಯಾವ್ದೇ ತರದ್ದು ಮೆಡಿಸಿನ್ ಟ್ಯಾಬ್ಲೆಟ್ ನೆಗಡಿ ಕೆಮ್ಮಿನ ಮಾತ್ರೆ ಮಾತ್ರ ನಾಲ್ಕರಿಂದ ಐದ್ ದಿನ ತಗೋಬಾರ್ದು. ಯಾಕಂದ್ರೆ ಆ ಮಾತ್ರೆಗಳು ನಮ್ಮ ಟೆಸ್ಟ್ ಜೊತೆಗೆ ಇಂಟರ್ಫಿಯರ್ ಆಗುತ್ತೆ, ನಾವು ಕೆಲವೊಮ್ಮೆ ನಮ್ ಟೆಸ್ಟ್ ನೆಗೆಟಿವ್ ಬರ್ಬೋದು. ಸೊ ಏನ್ ಮಾಡ್ತೀವಿ ಈ ಟೆಸ್ಟ್ ಅಲ್ಲಿ ಅಂದ್ರೆ, ನಮ್ ಕೈನ ಫಸ್ಟ್ ಸಾಮಾನ್ಯವಾಗಿ ಈ ಟೆಸ್ಟ್ ನ ನಾವು ಫೋರ್ ಆರ್ಮ್ ಅಲ್ಲಿ ಮಾಡ್ತೇವೆ. ಸೊ ಫೋರ್ ಆರ್ಮ್ ಅಲ್ಲಿ ನಾವು ಕೈನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಅಲ್ಲಿ ಚಿಕ್ಕ ಚಿಕ್ಕ ಈ ಡ್ರಾಪ್ಸ್ ಅಲರ್ಜನ್ಸ್ ಅಂತ ನಮ್ಗೆ ಒಂದು ಕಿಟ್ ಕೊಟ್ಟಿರ್ತಾರೆ. ಸಾಮಾನ್ಯವಾಗಿ ಎಲ್ಲಾರು ಮಾಡೋದು ಒಂದ್ ನಲ್ವತ್ತರಿಂದ ಐವತ್ ಅಲರ್ಜನ್ ಟೆಸ್ಟ್ ಮಾಡಿದ್ರೆ ಅದು ಸಾಕಾಗುತ್ತೆ. ಕೆಲವರು ಇನ್ನು ಸೆವೆಂಟಿ ಏಯ್ಟಿ ಅಲರ್ಜನ್ಸ್ ಕೂಡ ಟೆಸ್ಟ್ ಮಾಡ್ತಾರೆ. ಸೊ ಆಕ್ಚುಲಿ ತುಂಬಾ ಅಲರ್ಜನ್ ಟೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಇರೋ ಲೊಕ್ಯಾಲಿಟಿ, ಇವಾಗ ಬೆಂಗಳೂರಲ್ಲಿ ಸಾಮಾನ್ಯವಾಗಿ ನಾವು ಕಾಣಿಸ್ಕೊಳ್ಳೋ ಅಲರ್ಜನ್ಸ್ ಎಲ್ಲ ಟೆಸ್ಟ್ ಮಾಡಿದ್ರೆ ಅದು ಸಾಕಾಗುತ್ತೆ. ಸೊ ಅದ್ರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಕೈ ಮೇಲೆ ಆ ನಮ್ದಿ ಕೈ ಮೇಲೆ ಸ್ವಲ್ಪ ಚಿಕ್ಕ ಚಿಕ್ಕ ಡ್ರಾಪ್ಸ್ ನ ಒಂದೊಂದ್ ಅಲರ್ಜನ್ದು ಒಂದೊಂದ್ ಡ್ರಾಪ್ ನ ಹಾಕೊಂಡ್ ಹೋಗ್ತೀವಿ. ಫಸ್ಟ್ ಮಾರ್ಕ್ ಮಾಡ್ಕೋತೀವಿ, ನಂಬರಿಂಗ್ ಕೊಟ್ಬಿಟ್ಟು ಒನ್ ಟು ಫಾರ್ಟಿ ಅಥವಾ ಒನ್ ಟು ಫಿಫ್ಟಿ ನಂಬರಿಂಗ್ ಕೊಟ್ಬಿಟ್ಟು ಅಲರ್ಜನ್ಗೆ ಆ ಅಲರ್ಜನ್ ಮಾರ್ಕಿಂಗ್ ಪಕ್ಕ ಅದ್ರ ಡ್ರಾಪ್ ಹಾಕ್ಬಿಟ್ಟು ಒಂದು ಚಿಕ್ಕ ಲ್ಯಾನ್ಸೆಟ್ ಅಥವಾ needle one M M needle ಇಂದ ನಾವ್ ಅದನ್ನ ಪ್ರಿಕ್ ಮಾಡ್ತೇವೆ. ಪ್ರಿಕ್ ಮಾಡಿ ಒಂದು ಹದಿನೈದು ನಿಮಿಷ ಆದ್ಮೇಲೆ ಅದಕ್ಕೊಂದು ರೀಡಿಂಗ್ ಬರುತ್ತೆ. ರೀಡಿಂಗ್ ಏನು ಅಂದ್ರೆ ರಿಯಾಕ್ಷನ್ ಏನಾದ್ರು ಬಂದಿದ್ರೆ ಅದು ವೀಲ್ ಅಂಡ್ ಫ್ಲೇರ್ ರೆಸ್ಪಾನ್ಸ್ ಅಂತ ಹೇಳ್ತೇವೆ. ಅಂದ್ರೆ ಆ ನಾವು ಎಲ್ಲಿ ಚುಚ್ಚಿರ್ತೀವೋ ಅದ್ರ ಪಕ್ಕ ಸ್ವಲ್ಪ ದಪ್ಪ ಅಂದ್ರೆ ಊತನೂ ಬಂದಿರುತ್ತೆ, ಕೆಂಪಾಗೂ ಆಗಿರುತ್ತೆ. ಸೊ ಅದು ಎಷ್ಟು ಮೆಜರ್ಮೆಂಟ್, ನಮ್ಗೆ ಅದೊಂದು ಮೆಜರಿಂಗ್ ಸ್ಕೇಲ್ ಇದೆ, ಮೆಜರಿಂಗ್ ಸ್ಕೇಲ್ ಅಲ್ಲಿ ಮೆಜರ್ಮೆಂಟ್ ತಗೋತೇವೆ. ಸಾಮಾನ್ಯವಾಗಿ ಈ ಟೆಸ್ಟ್ಗೂ ಒಂದು ಕಂಟ್ರೋಲ್ ಮತ್ತೆ ಟೆಸ್ಟ್ ಅಂತ ಇರುತ್ತೆ. ಸೊ ನಮ್ದು ಈ ಕಂಟ್ರೋಲ್ ಅನ್ನೋದು ಸಲೈನು. ಸೊ ಅದಕ್ಕಿಂತ ಮೂರ್ ಮೂರ್ ಮಿಲಿಮೀಟರ್ ಜಾಸ್ತಿ ಇದ್ರೆ ಅದನ್ನ ಪಾಸಿಟಿವ್ ಅಂತ ತಗೋತೇವೆ. ಸೊ ಯಾವ್ದಾದ್ರು ಅಲರ್ಜನ್ ಪಾಸಿಟಿವ್ ಜಾಸ್ತಿ ಇದ್ರೆ ಆ ಪೇಷಂಟ್ಗೆ ನಾವು ಇಮ್ಯುನೋಥೆರಪಿ ಅನ್ನೋ ಟ್ರೀಟ್ಮೆಂಟ್ ನ ಕೊಡ್ಬೋದು. ಈ ಸ್ಟಾರ್ಟಿಂಗ್ ಅಲ್ಲಿ ಅವಾಯ್ಡೆನ್ಸ್ ಮೆಷರ್ಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ. ಅಂದ್ರೆ ಡಸ್ಟ್ ನ ಹೇಗೆ ಅವಾಯ್ಡ್ ಮಾಡೋದು, ಅಥವಾ ಮನೇಲಿ ಗಿಡ ಮರಗಳಿದ್ರೆ ಅದನ್ನ ಕ್ಲೀನಿಂಗ್ ಮಾಡುವಾಗ ಅದನ್ನ ನೀರ್ ಮಾ ಗಿಡ ಮರಗಳನ್ನ ನೋಡ್ಕೊಳ್ಳುವಾಗ ಹೇಗೆ ಮಾಸ್ಕ್ ಹಾಕೊಂಡು ಹೇಗೆ ಅದನ್ನ ನಾವು ಚೆನ್ನಾಗಿ ನೋಡ್ಕೋಬಹುದು, ನಮ್ಗೆ ಅಲರ್ಜಿ ಆಗದೆ ಇರೋ ಹಾಗೆ ಅದನ್ನೆಲ್ಲ ಹೇಳ್ಕೊಡ್ತೇವೆ. ಅದರಿಂದ ಏನೂ ಕಮ್ಮಿ ಆಗ್ತಿಲ್ಲ ಅಂದ್ರೆ ನಾವು ಇಮ್ಯುನೋಥೆರಪಿ ಅನ್ನೋ ಟ್ರೀಟ್ಮೆಂಟ್ ಕೂಡ ಇದೆ. ಇಮ್ಯುನೋಥೆರಪಿ ಟ್ರೀಟ್ಮೆಂಟ್ ಅಂದ್ರೆ ಇವಾಗ ಇದಕ್ಕೆ ನಾನು ಸಿಂಪಲ್ ಉದಾಹರಣೆ ಕೊಡ್ತೇನೆ. ನಮ್ಗೆ ಎರಡ್ ಮೂರ್ ವರ್ಷದ ಕೆಳಗೆ ಕೋವಿಡ್ ಇನ್ಫೆಕ್ಷನ್ ಪ್ಯಾಂಡಮಿಕ್ ಆಗಿತ್ತು. ಎಲ್ಲಾರ್ಗು ಕೋವಿಡ್ ಇನ್ಫೆಕ್ಷನ್ ಆಗ್ಬಾರ್ದು ಅಂತ ನಾವೆಲ್ಲ ಒಂದು ವ್ಯಾಕ್ಸಿನ್ ತಗೊಂಡ್ವಿ, ಯಾವ್ದೇ ಟೈಪ್ ಆಗ್ಲಿ, ಕೋವಿಶೀಲ್ಡ್ ಆಗ್ಲಿ, ಕೋವ್ಯಾಕ್ಸಿನ್ ಆಗ್ಲಿ. ಸೊ ವ್ಯಾಕ್ಸಿನ್ ಅಲ್ಲಿ ಏನಿತ್ತು, ನಮ್ಗೆ ಯಾವ್ದು ವೈರಸ್ ಇಂದ ಇನ್ಫೆಕ್ಷನ್ ಆಗ್ತಿತ್ತೋ ಆ ವೈರಸ್ನೇ ಆಲ್ಮೋಸ್ಟ್ ಅದ್ರದ್ದು ಪವರ್ ಅಥವಾ ಪೋಟೆನ್ಸಿನ ತುಂಬಾ ಕಮ್ಮಿ ಮಾಡಿ ನಮ್ಮ ಬಾಡಿಗೆ ಕೊಡ್ತಾ ಇದ್ರು. ಅದು ವ್ಯಾಕ್ಸಿನ್ ಕೊಟ್ಟಾಗ ನಮ್ ಬಾಡಿ ಅದಕ್ಕೆ ರೆಸ್ಪಾಂಡ್ ಮಾಡಿ ಜಾಸ್ತಿ ಆಂಟಿಬಾಡೀಸ್ ನ ಪ್ರೊಡ್ಯೂಸ್ ಮಾಡ್ತಾ ಇತ್ತು. ಈ ತರ ಮಾಡೋದ್ರಿಂದ ಏನಾಗ್ತಿತ್ತು, ನಮ್ಗೆ ಆಕ್ಚುಲ್ ವೈರಸ್ ಅಟ್ಯಾಕ್ ಆದಾಗ ನಮ್ ಬಾಡಿ ಸಡನ್ ಆಗಿ ರೆಸ್ಪಾಂಡ್ ಮಾಡಿ ಆಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡಿ ಎಷ್ಟೊಂದು ಆರ್ಗನ್ ಫೇಲ್ಯೂರ್ ಆಗದೆ ಮುಂಚೆ ನಮ್ ಮುಂಚೆನೆ ನಮ್ ಬಾಡಿ ಪ್ರಿಪೇರ್ ಆಗಿರ್ತಿತ್ತು. ಅಂದ್ರೆ ಆಕ್ಚುಯಲ್ ನಮ್ದು ಶತ್ರು ಬರಕ್ಕೂ ಮುಂಚೆ ನಮ್ದೆಲ್ಲ ಸೈನ್ಯರು ರೆಡಿ ಮಾಡ್ದಂಗೆ, ಅದೇ ತರ ವೈರಸ್ ಅಟ್ಯಾಕ್ ಆಗೋಕ್ ಮುಂಚೆ ನಮ್ದೆಲ್ಲ ಆಂಟಿಬಾಡೀಸ್ ರೆಡಿ ಆಗ್ತವೆ. ಅದೇ ತರ ಈ ಇಮ್ಯುನೋಥೆರಪಿಯಲ್ಲಿ ನಾವು ಬಾಡಿಗೆ ಪ್ರತಿದಿನ ಆ ಈ ಟ್ರೀಟ್ಮೆಂಟ್ ಅಟ್ಲೀಸ್ಟ್ ಒಂದೂವರೆಯಿಂದ ಎರಡು ವರ್ಷದ ಟ್ರೀಟ್ಮೆಂಟ್ ಇರುತ್ತೆ. ಪ್ರತಿದಿನ ನಾ ಇವಾಗ ಕಾಮನ್ ಆಗಿ ಯೂಸ್ ಮಾಡೋದು ಸಬ್ಲಿಂಗ್ವಲ್ ಇಮ್ಯುನೋಥೆರಪಿ ಅನ್ನೋ ಟ್ರೀಟ್ಮೆಂಟ್. ಸಬ್ಲಿಂಗ್ವಲ್ ಇಮ್ಯುನೋಥೆರಪಿ ಅಂದ್ರೆ ನಾಲ್ಗೆ ಕೆಳಗೆ ಡ್ರಾಪ್ಸ್ ಮುಖಾಂತರ ಆ ಟ್ರೀಟ್ಮೆಂಟ್ ನ ತಗೋಬೇಕು. ಪ್ರತಿದಿನ ಬೆಳಗ್ಗೆ ಎದ್ದ ಮೇಲೆ ಖಾಲಿ ಹೊಟ್ಟೆಯಲ್ಲಿ ನಾವು ಬ್ರಷ್ ಎಲ್ಲ ಮಾಡಾದ್ಮೇಲೆ ಫಸ್ಟ್ ನಾಲ್ಗೆ ಕೆಳಗೆ ಆ ಡ್ರಾಪ್ಸ್ ನ ತಗೋಬೇಕು. ಸೊ ಆ ಡ್ರಾಪ್ಸ್ ಅಲ್ಲಿ ಏನಿರುತ್ತೆ, ಫಾರ್ ಉದಾಹರಣೆಗೆ ಇವಾಗ ಯಾವ್ದೋ ಒಂದು ಪೇಷಂಟ್ಗೆ ಡಸ್ಟ್ ಅಲರ್ಜಿ ಇದೆ ಅಂದ್ರೆ ಆ ಡಸ್ಟ್ ಅಲರ್ಜಿ ಎಷ್ಟಿದೆ ಅಂತ ನಾವು ಈ ಟೆಸ್ಟ್ ಮುಖಾಂತರ ಒಂದು ರಿಪೋರ್ಟ್ ಮಾಡಿ ಅದಕ್ಕೆ ನಾವು ಅಲರ್ಜನ್ ಅಲರ್ಜನ್ ಫಾರ್ಮಾಸ್ಯೂಟಿಕಲ್ಸ್ ಎಲ್ಲ ಇರುತ್ತೆ, ಯಾರು ಇದಕ್ಕೆ ಇಮ್ಯುನೋಥೆರಪಿ ಮಾಡಿ ಕೊಡ್ತಾರೋ ಅವ್ರಿಗೆ ಒಂದು ರಿಪೋರ್ಟ್ ಮಾಡಿ ಕಳಿಸ್ತೇವೆ. ಅವ್ರು ಅದಕ್ಕೆ ತಕ್ಕ ಹಾಗೆ ಒಂದು ಇಮ್ಯುನೋಥೆರಪಿ ರೆಡಿ ಮಾಡಿ ಕೊಡ್ತಾರೆ ಆ ಪೇಷಂಟ್ಗೆ ಕಸ್ಟಮೈಸ್ಡ್. ಸೊ ಆ ಡ್ರಾಪ್ಸ್ ನ ಪ್ರತಿದಿನ ಅವ್ರ ನಾಲ್ಗೆ ಕೆಳಗೆ ಇಟ್ಕೋಬೇಕು. ಅದಕ್ಕೂ ಗ್ರೇಡೆಡ್ ರೆಸ್ಪಾನ್ಸ್ ಅಂತ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಕಮ್ಮಿ ಕಾನ್ಸಂಟ್ರೇಷನ್ ಇಂದ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಹೋಗ್ತೇವೆ. ಸೊ ಇದು ಕೂಡ ಒಂದು ಟ್ರೀಟ್ಮೆಂಟ್. ಇದು ಇಮ್ಯುನೋಥೆರಪಿ ಅನ್ನೋದು ಇವಾಗ ತುಂಬಾ ಜನಕ್ಕೆ ಗೊತ್ತಾಗ್ತಾ ಇದೆ ಅಂಡ್ ತುಂಬಾ ಎಫೆಕ್ಟಿವ್ ಟ್ರೀಟ್ಮೆಂಟ್ ಕೂಡ. ತುಂಬಾ ಅಲರ್ಜಿ ಅಲರ್ಜಿಕ್ ರೈನೈಟಿಸ್ ಇರೋ ಪೇಷಂಟ್ಸ್ಗೆ ಅಥವಾ ಅರ್ಟಿಕೇರಿಯಾ ಇರೋ ಪೇಷಂಟ್ಸ್ಗೆ ಇದು ಹೆಲ್ಪ್ ಕೂಡ ಆಗ್ತಾ ಇದೆ, ತುಂಬಾ ಇದರಿಂದ ಸಹಾಯ ಆಗ್ತಾ ಇದೆ. ಸೊ ಇದು ಕೂಡ ಒಂದ್ ಕೈಂಡ್ ಆಫ್ ಟ್ರೀಟ್ಮೆಂಟ್. ಅದೇ ತರ ಅಲರ್ಜಿಕ್ ರೈನೈಟಿಸ್ ಇಂದ ಆಸ್ತಮಾ ಆಗಿರೋ ಪೇಷಂಟ್ಸ್ಗೆ ನಾವು ಕೆಲವು ಇನ್ಹೇಲರು ಇನ್ಹೇಲರ್ ಇಟ್ಕೊಂಡು ಅದು ವೀಸಿಂಗ್ ಆಗ್ಲಿ ಅದನ್ನೆಲ್ಲ ಕಮ್ಮಿ ಮಾಡೋದು, ಅಥವಾ ಕೆಲವ್ರಿಗೆ ಅಲರ್ಜಿ ಇರೋ ಅರ್ಟಿಕೇರಿಯಾ ಅಂತ ಹೇಳ್ತೀವಿ, ಸ್ಕಿನ್ ಮೇಲೆ ಇರೋ ರ್ಯಾಷಸ್ಗೆ ಅದಕ್ಕೆ ನಾವು ಕೆಲವು ಮೆಡಿಸಿನ್ಸ್ ಕೂಡ ಕೊಡ್ತೇವೆ. ಸೊ ಇದೆಲ್ಲ ವಿಧ ವಿಧವಾದ ಟ್ರೀಟ್ಮೆಂಟ್ಗಳು ಅಲರ್ಜಿಕ್ ರೈನೈಟಿಸ್. ಮೇನ್ಲಿ ಇವಾಗ ಯಾರು ಧೂಳು ಡಸ್ಟ್ ಅಲ್ಲಿ ಜಾಸ್ತಿ ಕೆಲಸ ಮಾಡ್ತಾರೋ ರೆಗ್ಯುಲರ್ ಆಗಿ ಮಾಸ್ಕ್ ಯೂಸ್ ಮಾಡೋದ್ರಿಂದ, ಟೂ ವೀಲರ್ ಅಲ್ಲಿ ಫೋರ್ ವೀಲರ್ ಅಲ್ಲಿ ಓಡಾಡುವಾಗ ಮಾಸ್ಕ್ ಯೂಸ್ ಮಾಡೋದ್ರಿಂದ, ನಾವು ಮನೆಯಲ್ಲಿ ಡಸ್ಟಿಂಗ್ ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳು ಕ್ಲೀನ್ ಮಾಡುವಾಗ ಆ ಇವಾಗ ಇವನ್ ನಮ್ಮ ಇದಾಗ್ಲಿ ಆ ಕಾರ್ಪೆಟ್ ಆಗ್ಲಿ ಅಥವಾ ಫ್ಲೋರ್ ಮ್ಯಾಟ್ ಆಗ್ಲಿ, ಇವನ್ ನಮ್ಮ ಬೆಡ್ಡಿಂಗ್ ಕ್ಲಾ ಕ್ಲಾತಿಂಗ್ ಎಲ್ಲ ಎಲ್ಲ ಡಸ್ಟ್ ಎಲ್ಲ ಡಸ್ಟಿಂಗ್ ಮಾಡುವಾಗ ರೆಗ್ಯುಲರ್ ಆಗಿ ಮೂಗಿಗೆ ಬಟ್ಟೆ ಕಟ್ಕೊಂಡು ಅಥವಾ ಮಾಸ್ಕ್ ಹಾಕೊಂಡು ಕ್ಲೀನ್ ಮಾಡೋದ್ರಿಂದ ಡಸ್ಟ್ ಅವಾಯ್ಡ್ ಆಗುತ್ತೆ. ಪ್ಲಾಂಟ್ ಮನ್ ಎಷ್ಟೊಂದ್ ಜನಕ್ಕೆ ಗಾರ್ಡನಿಂಗ್ ಅಭ್ಯಾಸಗಳೆಲ್ಲ ಇರುತ್ತೆ. ಸೊ ಗಾರ್ಡನಿಂಗ್ ಮಾಡುವಾಗ ರೆಗ್ಯುಲರ್ ಆಗಿ ಮಾಸ್ಕ್ ಹಾಕೊಂಡು ಎಲ್ಲ ಕೆಲವರು ರೆಗ್ಯುಲರ್ ಆಗಿ ಇದನ್ನ ಕೊಂಬೆಗಳನ್ನೆಲ್ಲ ಕಟ್ ಮಾಡ್ತಾರೆ. ಅದೆಲ್ಲ ಮಾಡುವಾಗ ಅದನ್ನ ನಾವು ರೆಗ್ಯು ಮಾಸ್ಕ್ ಎಲ್ಲ ಹಾಕೊಂಡು ಅದು ನಾವು ಇನ್ಹೇಲ್ ಮಾಡ್ದಂಗೆ, ಅಂದ್ರೆ ಮೂಗು ಒಳಗೆ ತಗೊಳ್ದೆ ಇರೋ ಹಾಗೆ ನಾವು ಪ್ರಿಕಾಷನ್ಸ್ ತಗೊಂಡ್ರೆ ನಾವು ಅಲರ್ಜಿನ ಒಂದ್ ಮಟ್ಟಕ್ಕೆ ತಡೆಗಟ್ಟಬಹುದು. ಬಟ್ ತುಂಬಾನೇ ಅಲರ್ಜಿ ಇದ್ರೆ ಅವಾಗ ಅದಕ್ಕೆ ಟ್ರೀಟ್ಮೆಂಟ್ ಬೇಕೇ ಬೇಕಾಗುತ್ತೆ. ಅದೇ ತರ ಹೇಗೆ ಅವಾಯ್ಡೆನ್ಸ್ ನಾವು ಮಾಸ್ಕ್ ಹಾಕೋತೀವೋ, ಮೂಗ್ ವಾಶ್ ಮಾಡೋ ಟೆಕ್ನಿಕ್ ಕೂಡ ಇದೆ. ಯಾರಿಗೆ ಅಲರ್ಜೀಸ್ ಇರುತ್ತೋ ಅವ್ರಿಗೆ ನಾವು ಮೂಗ್ ವಾಶ್ ಮಾಡ್ಕೊಳ್ಳೋದು, ನೇಸೋ ವಾಶ್ ಟೆಕ್ನಿಕ್ ಅಂತ ಹೇಳ್ತೀವಿ. ಅಂದ್ರೆ ಮೂಗಲ್ಲಿ ಜಲನೇತಿ ಅಥವಾ ಈ ಆಯುರ್ವೇದದಲ್ಲಿ ಜಲನೇತಿ ಅಂತ ಏನ್ ಹೇಳ್ತಾರೋ ಅದ್ರಲ್ಲಿ ಬೇಸಿಕಲಿ ನಮ್ ಪೇಷಂಟ್ಗೆ ಹೇಳೋದು, ಮೂ ನಾವು ಕೂತ್ಕೊಂಡಿರೋ ಜಾಗದಲ್ಲಿ ಕೆಳಗೊಂದ್ ಬೇಸಿನ್ ಇಟ್ಕೊಂಡು ಒಂದು ಬಾಟ್ಲ್ ಇರುತ್ತೆ, ಅದ್ರಲ್ಲಿ ಉಗುರು ಬೆಚ್ಚ ನೀರ್ ಹಾಕೊಂಡು ಅದಕ್ಕೆ ಸ್ವಲ್ಪ ಒಂದ್ ಅರ್ಧ ಚಮಚ ಅಷ್ಟು ಉಪ್ಪು, ಸ್ವಲ್ಪ ಕಿಂಚಿತ್ ಸೋಡಾ ಹಾಕೊಂಡು ಮಿಕ್ಸ್ ಮಾಡಿ ಮೂಗನ್ನ ವಾಶ್ ಮಾಡ್ಕೊಳ್ಳೋದು. ಸೊ ವಾಶ್ ಮಾಡ್ಕೊಂಡಿರೋ ಮುಖಾಂತರ ಒಳಗೆ ಮೂಗ್ ಒಳಗೆ ಹೋಗಿರೋ ಡಸ್ಟ್ ಅಥವಾ ಯಾವ್ದೇ ತರದ ಅಲರ್ಜನ್ ಆಗ್ಲಿ ಅದೆಲ್ಲ ಆಚೆ ಬರುತ್ತೆ. ಅದರಿಂದ ಅಲರ್ಜಿ ಆಗೋದು ಕಮ್ಮಿ ಆಗುತ್ತೆ. ಇದೆಲ್ಲ ಸ್ವಲ್ಪ ಪ್ರಿವೆಂಟಿವ್ ಮೆಷರ್ಸ್ ಅಂತ ಹೇಳ್ತೇವೆ. ಅದೇ ಯಾರಿಗೆ ಯಾರ ಮನೆಯಲ್ಲಿ ಸ್ವಲ್ಪ ಆ ಸಾಕು ಪ್ರಾಣಿಗಳೆಲ್ಲ ಇದೆಯೋ ಅವ್ರಿಗೆ ಸ್ವಲ್ಪ ಹೇಳ್ತೇವೆ, ಸಾಕು ಪ್ರಾಣಿಯಿಂದ ದೂರ ಇರಿ, ಅಥವಾ ಅವ್ರನ್ನ ನೀವು ನೋಡ್ಕೊಳ್ಳುವಾಗ ಆದಷ್ಟು ಮಾಸ್ಕ್ ಹಾಕೊಳ್ಳಿ, ಅವ್ರನ್ನ ಮುಟ್ಟದಾಗೆಲ್ಲ ಕೈ ತಗೊಳ್ ರೆಗ್ಯುಲರ್ ಆಗಿ ತೊಳ್ಕೊಳ್ಳಿ, ಸೊ ಆದಷ್ಟು ಅವಾಯ್ಡ್ ಮಾಡಿ ಅಂತ. ಸೊ ಇದೆಲ್ಲ ಸಾಮಾನ್ಯವಾಗಿ ಇರೋ ಅವಾಯ್ಡೆನ್ಸ್ ಮೆಷರ್ಗಳು.